Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ, ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನ್ನಿಸಿಕೊಳ್ಳುವರು. ಈ ವಾಕ್ಯದಲ್ಲಿ ದೇವರ ಮಕ್ಕಳು ಅನಿಸಿಕೊಳ್ಳುವುದಕ್ಕೆ ಇರಬೇಕಾದಂಥ ಲಕ್ಷಣಗಳ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು ಎಂಬುದಾಗಿ. ಅಂದರೆ ದೇವರ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುವುದಲ್ಲ, ಅನ್ನಿಸಿಕೊಳ್ಳುವುದು. ಅಂದರೆ ಮತ್ತೊಬ್ಬರು ಇವರನ್ನ ದೇವರ ಮಕ್ಕಳು ಎಂಬುದಾಗಿ ಹೇಳಬೇಕು. ಕೆಲವೊಮ್ಮೆ ಜನರು ಅದನ್ನ ಹೇಳಬಹುದು, ಇಲ್ಲ ಹೇಳದೆ ಹೋಗಬಹುದು. ಆದರೆ ಸ್ವತಃ ದೇವರೇ ನಮ್ಮನ್ನು ನೋಡಿ ಇವರು ನನ್ನ ಮಕ್ಕಳು ಎಂಬುದಾಗಿ ಕರೆಯುವಂಥದ್ದೇ ನಿಜವಾದಂಥ ಶ್ರೇಷ್ಠವಾದಂಥ ಭಾಗ್ಯವಾಗಿದೆ. ಆ ಭಾಗ್ಯಕ್ಕೋಸ್ಕರವೇ ಯೇಸು ಕ್ರಿಸ್ತನು ನಮ್ಮನ್ನು ಆರಿಸಿಕೊಂಡಿರುವಂಥದ್ದು, ತನ್ನ ರಕ್ತದಿಂದ ತೊಳೆದು ತಂದೆಗೆ ಮಕ್ಕಳಾಗುವಂಥ ಅಧಿಕಾರವನ್ನ ಕೊಟ್ಟಿರುವಂಥದ್ದು. ಈಗ ನಾವು ಆ ಮಗನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ತಂದೆಗೆ ಮಕ್ಕಳಾಗಿದ್ದೇವೆ. ಆದರೆ ನಾವೇ ದೇವರ ಮಕ್ಕಳೆಂಬುದಾಗಿ ಹೇಳಿಕೊಂಡು ಸ್ವಭಾವಗಳಲ್ಲಿ ದೇವರ ಗುಣಗಳಿಲ್ಲದೆ ಹೋದರೆ, ವರ್ತನೆಗಳಲ್ಲಿ ದೇವರು ಮೆಚ್ಚುವ ಹಾಗೆ ಇಲ್ಲದೆ ಹೋದರೆ ನಾವು ದೇವರ ಮಕ್ಕಳೆಂದು ಹೇಳಿಕೊಳ್ಳಬಹುದೇ ಹೊರತು ಯಾರು ಕೂಡ ನಮ್ಮನ್ನ ದೇವರ ಮಕ್ಕಳು ಅನ್ನುವುದಿಲ್ಲ. ಹೇಳಿಕೊಳ್ಳುವುದಕ್ಕಿಂತ ಅನ್ನುವುದೇ ಶ್ರೇಷ್ಠವಾದ್ದು. ಅಂದರೆ ಮತ್ತೊಬ್ಬರು ನಮ್ಮನ್ನ ಗುರುತಿಸಿ ಇವರು ದೇವರಿಗೆ ಭಯಪಡುವಂಥವರು, ದೇವರ ಮಕ್ಕಳು, ಪ್ರಾರ್ಥಿಸುವಂಥವರು, ನೀತಿಯಲ್ಲಿ ನಡೆಯುವಂಥವರು, ದೇವರಿಗೆ ಭಯಪಟ್ಟು ಜೀವಿಸುವಂಥವರೆಂಬುದಾಗಿ ಹೇಳಬೇಕು. ಕೆಲವೊಮ್ಮೆ ಮನುಷ್ಯರು ಹೇಳದೇ ಇದ್ದರೂ ದೇವರು ಆ ರೀತಿಯಾಗಿ ಹೇಳಬೇಕು. ಯೇಸುಕ್ರಿಸ್ತನ ವಿಷಯದಲ್ಲಿ ಈತನು ನನಗೆ ಪ್ರಿಯನಾದ ಮಗನು ಎಂಬಂತ ಆಕಾಶದ ವಾಣಿಯು ಕೇಳಿಸಿತು. ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ಆ ರೀತಿಯಾಗಿ ನುಡಿಯಬೇಕು. ಇವರು ನನ್ನ ಪ್ರೀತಿಯ ಮಕ್ಕಳು, ಇವನು ನನ್ನ ಪ್ರೀತಿಯ ಮಗನು, ಇವಳು ನನ್ನ ಪ್ರೀತಿಯ ಮಗಳು, ನಾನು ಅವರಲ್ಲಿ ಸಂತೋಷ ಪಡುತ್ತೇನೆ, ಅವರಲ್ಲಿ ನನ್ನ ಸ್ವಭಾವಗಳಿದೆ, ನನಗೆ ಒಪ್ಪುವಂತೆ ಅವರು ಜೀವಿಸುತ್ತಾರೆಂಬುದಾಗಿ ದೇವರು ಹೇಳಿ ನಮ್ಮಲ್ಲಿ ಹರ್ಷಿಸಬೇಕು. ಅದುವೇ ನಿಜವಾದಂಥ ಕ್ರೈಸ್ತ ಜೀವಿತವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ದೇವರ ಮಕ್ಕಳೆಂಬುದಾಗಿ ಹೇಳುವಂತ ದೊಡ್ಡ ಒಂದು ಗುಂಪಿದ್ದರೂ ಕೂಡ ದೇವರ ಮಕ್ಕಳು ಅನಿಸಿಕೊಳ್ಳುವಂತ ಸ್ವಲ್ಪ ಗುಂಪು ಮಾತ್ರವೇ ಇದೆ. ಅವರು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಪಾಪಗಳನ್ನ ನಿರಾಕರಿಸಿ ದೇವರ ಮಾರ್ಗದಲ್ಲಿ ಆತನ ಸ್ವಭಾವದಲ್ಲಿ ನಡೆಯುವಂತವರೇ ಎಂಬುದನ್ನು ತಿಳಿದು ನಮ್ಮ ಜೀವಿತವು ಆ ರೀತಿಯಾಗಿ ಇರುವಂತೆ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಲ್ಪಟ್ಟ ಪ್ರಕಾರವಾಗಿ ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನ್ನಿಸಿಕೊಳ್ಳುವರು. ನಮ್ಮ ಜೀವಿತಗಳಲ್ಲಿ ಕರ್ತನೆ, ನಿನ್ನ ಸ್ವಭಾವಗಳು, ನಿನ್ನ ವರ್ತನೆಗಳು, ನೀನು ಮೆಚ್ಚುವಂಥ ಕಾರ್ಯಗಳು ಇರುವುದಾದರೆ ನೀನು ನಮ್ಮನ್ನು ಅಪ್ಪ ನಿನ್ನ ಮಕ್ಕಳೆಂಬುದಾಗಿ ಕರೆಯುತ್ತೀಯ. ಅದೇ ನಮಗೆ ಅಪ್ಪ ಸಿಗುವಂಥ ಶ್ರೇಷ್ಠವಾದಂಥ ಭಾಗ್ಯವಾಗಿದೆ. ಅದೇ ನಮಗೆ ಹೆಚ್ಚಿನ ಸಂತೋಷವನ್ನು ಉಂಟು ಮಾಡುವಂಥದ್ದು ಕರ್ತನೆ. ನಾವೇ ಹೇಳಿಕೊಂಡು ಜೀವಿಸೋದಕ್ಕಿಂತ ನಿನ್ನಿಂದ ಅದನ್ನು ಕರೆಸಿಕೊಳ್ಳುವಂಥದ್ದೇ ಅಪ್ಪ ನಮಗೆ ಅಮೂಲ್ಯವಾಗಿದೆ. ಅದಕ್ಕೋಸ್ಕರ ಸಮರ್ಪಿಸ್ತಾ ಇದ್ದೇವೆ. ನಿನ್ನ ಸ್ವಭಾವಗಳು, ನಿನ್ನ ಕಾರ್ಯಗಳು ನಮ್ಮಲ್ಲಿ ಪರಿಪೂರ್ಣತೆಗೆ ಬರಲಿ. ನೀನು ಮೆಚ್ಚುವ ಹಾಗೆ ಜೀವಿಸೋದಕ್ಕೆ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು ಕರ್ತನೆ. ಶತ್ರುವಿನ ಕಾರ್ಯಗಳನ್ನು ಜಯಿಸಿ ನಿನಗೋಸ್ಕರ ಜೀವಿಸುವಂಥ ವಿಶೇಷ ಕೃಪೆಗಳನ್ನು ಒಬ್ಬೊಬ್ಬರಿಗೂ ದಯಪಾಲಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ತಡೆಗಳನ್ನು ನೀಗಿಸು ರಾಜ. ಈ ದಿವಸಗಳಲ್ಲಿ ಆತ್ಮೀಕ ಬಲದಿಂದ, ಪುಷ್ಟಿಯಿಂದ ಪ್ರತಿನಿತ್ಯವೂ ಕೂಡ ಜಯಶಾಲಿಗಳಾಗಿ ನಡೆಯುವುದಕ್ಕೆ ಸಹಾಯ ಮಾಡು. ನಿನ್ನ ಕರಗಳು ಚಲಿಸಲಿ, ಮಹಿಮೆಯಾದ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸು ಕರ್ತನೆ. ಕೊರತೆಗಳನ್ನು ನೀಗಿಸು, ಎಲ್ಲ ಅವಶ್ಯಕತೆಗಳು ಸಂಧಿಸಲ್ಪಡಲಿ. ನಿನ್ನ ಮಕ್ಕಳು ನಿನಗೋಸ್ಕರ ಸಾಕ್ಷಿಗಳಾಗಿ ಪ್ರಕಾಶಿಸಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.